ಏನು
ಶನಿಗ್ರಹ
ಕೇಳು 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 ವಿಕ್ರಮ ಶನಿಯ ಮಹಿಮೆಯ ಬೇಳವನು ಮನಸ್ಸಿಟ್ಟು ನಾನೇ ಸಾ. ಕಾಲಭೈರವ ಪೂಜೆ ಮಾಡುವ ಶನಿಯು ಕೇಳಿನ್ನ.
ಕಾಲಭೈರವನು ಓಡಿ ಹೋಗ್ತಿದ್ದಾನೆ.
ಎಲ್ಲ ಗ್ರಹಕ್ಕೆ ಶ್ರೇಷ್ಠ ನೆನೆಸಿಯ ಬಲು ಪರಾಕ್ರಮಿ ಶನಿಯು ರಾಜಾನ. ನೀಲಕಂಠನು ಅವನ ಕಂಡರೆ ಬೆದರಿ ಓಡುವನು.
ಹೌದು,
ಕಪ್ಪು ರೂಪವ ಧರಿಸಿ ಇರುವರು ಒಪ್ಪದೆವು ಪುರದೊಳಗೆ ಗಾಣೇನ. ಕೋಪದೃಷ್ಟಿಯು ನಾನು ನೋಡಲು ಕಷ್ಟ ಕೊಡುವನು. ಶಾಂತನಾಗಿ ತಾನು ಒಲಿಯಲು ಮತ್ತು ಎಲ್ಲದ ಭಾಗ್ಯ ಕೊಡುವಾನ. ಸತ್ಪುರುಷ ಶನಿರಾಜ ವಿಕ್ರಮ ಕೇಳನೇನು. ಕೇಳು ನೀ ಕೇಳು ಕೇಳು ವಿಕ್ರಮ ಶನಿಯ ಮಹಿಮೆ ಬೇಳುವನು ಮನಸ್ಸಿಟ್ಟಲಾಲೇಸ.
ಕೇಳು ವಿಕ್ರಮ, ಹಾಗೇನಾಗಿ
ಕಾಲಭೈರವ ಪೂಜೆ ಮಾಡುವ ಶನಿಯು ಕೇಳೆನ್ನು.
ಮಹಾರಾಜ, ಹೊರೆಯ ದಿನವಾದಂತ ಇಂದು 9ನೇ ಗ್ರಹವಾದಂಥ ಶನಿ, ಕರ್ಮಾಧಿಪತಿಯಾದ ವೈವ.
ಸ್ವಾಮಿ? ಕರ್ಮಾಧಿಪತಿಯ,
ಕರ್ಮಕ್ಕೆ ಅಧಿಪತಿ. ಕರ್ಮಕ್ಕೆ ಅಂದ್ರೆ ನಾವು ಮಾಡುವಂತ ಉದ್ಯೋಗ.
ಕರ್ಮ ಅಂದ್ರೆ ಕೆಲಸ ಅಂತ. ಕೆಲಸಕ್ಕೆಲ್ಲ ಇವನೇ ಮೂಲ ಕಾರಣೀಕೃತ.
ಹೌದು ಹೌದು ಹೌದು.
ಆಹಾ,
ಇವ ಅಷ್ಟೊತ್ತು ಇಷ್ಟೊತ್ತು ಅಂತಿಲ್ಲ, ಎಷ್ಟೊತ್ತಿನಾಗೂ ಎಲ್ಲೂ ಸಂಚಾರ ಮಾಡುವಂಥವನು.
ಅಂದ್ರೆ ಇವನಿಗೆ ನಿಲುಗಡೆಯೇ ಇಲ್ಲ ಅಂದ.
ಯಾಕೆಂದ್ರೆ ಅವನ ಹೊರೆ ಅಷ್ಟು ಉಂಟು.
ಆಹಾ,
ಸೂರ್ಯ ಮತ್ತು ಛಾಯಾದೇವಿಯ ಪುತ್ರನಾದಂಥ ಈತ ಶನಿ ಎನ್ನುವುದಾಗಿ ನಾಮಕರಣವನ್ನು ಹೊತ್ತಿದ್ದಾನೆ.
ಓಹೋ,
ಹೌದು, ಶನೇಶ್ವರ ಎನ್ನುವುದಾಗಿಯೂ ಹೇಳ್ತಾರೆ.
ಆಹಾ,
ಹಾಗೆಯೇ ಈತನನ್ನ ಪರಮೇಶ್ವರನೇ ಪೂಜಿಸ್ತಾ ಇದ್ದಾನೆ.
ಈಶನೇ ಈತನನ್ನು
ಹೌದು, ಅಷ್ಟೇ ಅಲ್ಲ, ಈತನ ಅವತಾರ ಅಲ್ಲ, ಇವನ ಬೆಳವಣಿಗೆ ಅಲ್ಲ, ಇವನ ತಿರುಗಾಟವನ್ನು ಕಂಡು ಪರಮೇಶ್ವರನೇ ಓಡಿ ಹೋಗ್ತಾನೆ, ಅವನ ಎದುರುಗಡೆ ನಿಲ್ಲುವುದಿಲ್ಲ.
ಅಷ್ಟು ಭಯಗ್ರಸ್ತನಾಗಿದ್ದಾನೆ.
ಭಯಗ್ರಸ್ತ ಅಂದ್ರೆ ಹಾಗಲ್ಲ, ತಿಳಿದುಕೊಂಡು ಓಡುವುದು, ಭಯ ಅಂತ ಓಡುವುದಲ್ಲ, ಒಟ್ಟು ಇವನು ಸುದ್ದಿ ಬೇಡ ಅಂತ.
ಮತ್ತೆ ಕೆಲವು ವ್ಯವಸ್ಥೆ ಉಂಟು.
ಹಾ
ಈ ಬೀದಿಯಲ್ಲಿ ಬೀದಿ ನಾಯಿಗಳು ಬೆನ್ನತ್ತವನ ಉದ್ದೇಶವಿದ್ರು ಅವುಗಳನ್ನು ಕೊಟ್ಟು ಕಂಡಾಗಲೂ ಕೆಲವಷ್ಟು ಜನ ಭಯಗೊಳ್ಳುವುದುಂಟು.
ಹಾ ಹಾ, ಹೌದು.
ಹೇಳ್ತದೆ ಶ್ರೇಷ್ಠ ವರ್ಗ ಅಂತ ಅನಿಸ್ಕೊಳ್ಳುವುದಿಲ್ಲ.
ಜಾತಿ ನಾಯಿ ದೊಡ್ಡದಾದ್ರೂ ಹೆದರದೇ ಇದ್ದರೆ ಭಾರಿ ಜನ ಇದ್ದಾರೆ. ಈ ಬೀದಿ ನಾಯಿ ಸಣ್ಣ ಹೋದ್ರೂ ಹೆದರುವುದಿಲ್ಲ.
ನಿಮ್ಮ ಮಾತಿನ ಇಲ್ಲಿಂದ ಎಲ್ಲಿಗೋ ಹೋಗ್ತಾ ಉಂಟಲ್ಲ.
ಅಲ್ಲ ಅಲ್ಲ ಅಲ್ಲ, ನಾನು ಹೇಳಿದ್ದು ಅವಕ್ಕೆ ಯಾವುದೇ ಹಿಡಿತ ಅನ್ನುವುದು ಇರುವುದಿಲ್ಲ ಅಲ್ವಾ? ಹಾಗಿದ್ರೆ ಇವನಿಗೆ ಯಾಕೆ ಹೆದರ್ತಾರೆ?
ಯಾಕೆ ಅಂತ ಬೇಕಲ್ಲ.
ಅಲ್ಲ, ಅದನ್ನೇ ನಾನು ಹೇಳುದು. ಮಹಾಪರಾಕ್ರಮಿಯಾಗಿದ್ದಾನೆ,
ಆಹಾ,
ಸೂರ್ಯ ಮತ್ತು ಛಾಯಾದೇವಿಯ ಸಂಭೂತನಾಗಿದ್ದಾನೆ. ನೀಲಿ ಮಿಶ್ರಿತ ಕಪ್ಪು ಬಣ್ಣ. ಸೂರ್ಯನಿಗೆ ಇವ ಮಗ ಹೌದು, ಆದರೂ ನೀಲಿ ಮಿಶ್ರಿತ ಕಪ್ಪು ಬಣ್ಣ, ಬಣ್ಣ ಒಂದು ಬದಲು.
ಆಕಾರದಲ್ಲಿ ಕಪ್ಪು ಹೊಂದಿದ್ದಾನೆ. ಏನೋ ಉದ್ದೇಶ ಇರಬೇಕಲ್ವಾ?
ಆ ಕುಲದಲ್ಲಿ ಗಾಣಿ.
ಜಾತಿಯಲ್ಲಿ ಗಾಣಿಗ ಸ್ವಾಮಿ.
ಹ್ಮ್ ಹ್ಮ್
ಸೂರ್ಯ ಹಾಗೂ ಛಾಯಾದೇವಿ ಶ್ರೇಷ್ಠ ಕುಲದಲ್ಲಿ ಜನ್ಮವಿತ್ತಂತವರು.
ಹಾ ಹೌದು.
ಕಶ್ಯಪ ಋಷಿಯ ಸಂಜಾತ ಅಂತೇಳಿ.
ಹಾ
ಆತ ಕಶ್ಯಪ ಋಷಿಯ ಸಂಜಾತನಾದಾಗ ಇವ ಗಾಣಿಗರ ಕುಲದಲ್ಲಿ ಉದ್ಭವಕ್ಕೆ ಕಾರಣವೇನು ಸ್ವಾಮಿ?
ಹ್ಮ್ ಕಾರಣ ಉಂಟು, ಕಾರಣ ಉಂಟು.
ಏನದು?
ಅದಕ್ಕೂ ಒಂದು ಕಾರಣ ಉಂಟು. ಯಾಕೆ ಗೊತ್ತಾ?
ಯಾಕೆ ಸ್ವಾಮಿ?
ವಿಶ್ವಕರ್ಮಾಚಾರ್ಯರು ತಮ್ಮ ಮಗಳಾದಂತಹ ಸಂಜ್ಞಾದೇವಿಯನ್ನ ಸೂರ್ಯನಿಗೆ ಮದುವೆ ಮಾಡಿಕೊಟ್ರು.
ಆಹಾ,
ವಿಶ್ವಕರ್ಮಾಚಾರ್ಯರು ಸಂಜ್ಞಾದೇವಿಯನ್ನ ಮದುವೆ ಮಾಡಿಕೊಟ್ಟಾಗ ಆಕೆಗೆ ಅಲ್ಲಿ ಅವನ ಬಿಸಿ ತಡೀಲಿಕ್ಕೆ ಆಗಲಿಲ್ಲ.
ಗೊತ್ತಾಯ್ತಪ್ಪ. ಆಹಾ,
ಆವಾಗ ಆ ಬಿಸಿಯನ್ನು ತಡೆಯೋಕ್ಕಾಗುವುದಿಲ್ಲ ಅಂತ ತವರು ಮನೆಗೆ ಓಡಿ ಬಂದದ್ದೆಲ್ಲ ಬಂದರು,
ನಾಗರಾಜಣ್ಣ ಈಗ ಬಂದ್ರು ಇವ್ರು ಶೇಖರಣ್ಣ. ಹೌದು ಹೌದು, ನಾನು ಶೇಖರಣ್ಣ ಅಂತಾನೆ ಹೇಳಿದ್ದು.
ಸೂರ್ಯನ ತಾಪವನ್ನು ಕಂಡು ಸಹಿಸಿಕೊಳ್ಳಲಿಕ್ಕಾಗದೆ ತನ್ನ ಅಪ್ಪನ ಮನೆಯನ್ನು ಸೇರಿದ್ದಾರೆ.
ಹಿಂದಕ್ಕೆ ಬಂದರು,
ದೇವರಾಜಣ್ಣ ದೇವೇಂದ್ರಣ್ಣ.
ಸೇರಿದರು. ಆದರೆ ವಿಶ್ವಕರ್ಮ
ಮನೆಗೆ ಕಳುಹಿಕೊಟ್ಟಾಗ ಗಂಡನ ಮನೆಯಲ್ಲಿ ಸುಖವಾಗಿರಬೇಕೆಂಬುದಾಗಿ ಬಯಸ್ತಾರೆ ವಿನ ಗಂಡನನ್ನು ಬಿಟ್ಟು ಮನೆ ಸೇರಬೇಕೆಂಬುದಾಗಿ ಯಾವ ತಂದೆ ತಾಯಿಗಳು ಬಯಸ್ಲಿಕ್ಕೆ ಸಾಧ್ಯತೆ ಉಂಟಾ?
ಆದರೂ ಇವರು ಅಲ್ವಾ, ಆದರೂ ಇವರು ಒಂದು ಇದಕ್ಕೆ ಗುರುಗಳಾದ್ದರಿಂದ ನಾವೇ ತಪ್ಪು ಮಾಡಬಾರ್ದು ಅಂತ ಮತ್ತೆ ಮಗಳನ್ನು ಕರ್ಕೊಂಡು ಹೊಂಟರು. ಹೋದವರು ಸೂರ್ಯನಿಗೆ ಸಾಣಿ ಕೊಟ್ಟರು,
ಬಿಸಿ ತಗ್ಗಿಸಿದ್ದಾರೆ.
ಕಡಿಮೆ ಆಗಲಿ. ಆ ಸಾಣಿ ಕೊಟ್ಟಾಗ 4 ತುಂಡುಗಳಾಗಿ 8 ತುಂಡುಗಳಾಗಿ ಭೂಮಿಯಲ್ಲಿ ಬಿದ್ದು ಅವರನ್ನೇ ಇವತ್ತು ಅಶ್ವಿನಿ ದೇವತೆಗಳು ಅಂತ ಹೇಳ್ತಾರೆ.
ಸೂರ್ಯನ ತುಂಡುಗಳ.
ಆವಾಗ ನೀನು ಇಲ್ಲಿಯೇ ಇರುವುದು ಸೂಕ್ತ ಎನ್ನುವುದಾಗಿ ಬಿಟ್ಟು ಬಂದರು. ಸಂಜ್ಞಾದೇವಿಗೆ ಮತ್ತೆ ಅನಿವಾರ್ಯವಾಯಿತು, ಅಲ್ಲಿ ಇರಲಿಕ್ಕೆ ಆಗಲಿಲ್ಲ, ಬಿಸಿ ಹೆಚ್ಚಾಯಿತು.
ಗಂಡನನ್ನು ಬಿಟ್ಟು ಗಂಡನ ಜೊತೆಯಲ್ಲಿರುವುದಕ್ಕೂ ಕಷ್ಟ, ತಂದೆಯ ಮಾತನ್ನು ಮೀರುವಂಥದ್ದು ಕಷ್ಟ.
ಹೌದು, ಆಗಲಿಲ್ಲ. ಮತ್ತೀಗ ಅಲ್ಲಿ ಹೋಗಿ ಹೇಳಿದರೆ ಮತ್ತೆ ಕರ್ಕೊಂಡು ಬಂದು ಮತ್ತೆ ಸಾಣಿ ಹಿಡಿಯುದೆ, ಅದು ಬೇಡ ಅಂತ ಹೇಳಿ ಯೋಚನೆ ಮಾಡಿ ಇವಳು ಬೇರೆ ಎಲ್ಲಿಯಾದರೂ ಹೋಗುವುದು ಅಂತ ಒಂದು ಬೀದಿಯಲ್ಲಿ ಹೊರಟರು. ಆವಾಗ ಆ ಬೀದಿಯಲ್ಲಿ ಗಾಣಿಗರ ಕೇರಿಯಲ್ಲಿ ಹಾದು ಹೋಗಬೇಕಿತ್ತು.
ಆಹಾ,
ಹೋಗುವಂಥ ಸಂದರ್ಭದಲ್ಲಿ ಗಾಣಿಗರು ಏನು ಮಾಡಿದ್ರು, ಎಣ್ಣೆಯನ್ನು ಕಡಿದು ಕೊಪ್ಪರಿಗೆಯಲ್ಲಿ ಕಾಯುವುದಕ್ಕೆ ಇಟ್ಟಿದ್ರು. ಆವಾಗ ಹೋಗುವಂಥ ಈ ಸಂಜ್ಞಾದೇವಿಗೆ ಒಂದು ಕುತೂಹಲ ಆಯಿತು, ಕೊಪ್ಪರಿಗೆಯಲ್ಲಿ ಏನಿಟ್ಟಿದ್ದಾರೆ ಹೌದು ನೋಡುವ ಎನ್ನುವುದಾಗಿ ಇಣುಕಿ ಆಕೆಯ ಪ್ರತಿಬಿಂಬ ಎನ್ನುವಂಥದ್ದು ಅಲ್ಲಿ ಕಂಡಿದೆ.
ನೋಡುವ ಕುತೂಹಲ. ಆಹಾ,
ಅಂದರೆ ಆಕೆಯ ಛಾಯೆ, ನೆರಳು ಕಂಡಾಗ ಯೋಚನೆ ಮಾಡಿದ್ದಾಳೆ, ಸೂರ್ಯನಿಗೂ ತೊಂದರೆ ಆಗುವ ಹಾಗಿಲ್ಲ, ಅಪ್ಪನಿಗೂ ತೊಂದರೆ ಆಗುವ ಹಾಗಿಲ್ಲ, ನನ್ನಿಂದಲೂ ತಪ್ಪಾಗಬಾರದು ಎನ್ನುವುದಾಗಿ ತಾನು ಆ ಛಾಯೆಯನ್ನ ಕರೆದಿದ್ದಾಳೆ.
ಸರಿ ಸರಿ. ಬಿಸಿಯಲ್ಲಿ ಕಾಯುತ್ತಿರುವ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಇವಳ ಛಾಯೆಯನ್ನು ಕಂಡಾಗ ಆ ಛಾಯೆಗೆ ಯಾವುದೇ ರೀತಿಯ ತೊಂದರೆ ಆಗದೆ ಆ ಛಾಯಾ ರೂಪವನ್ನು ಕಾಣುತ್ತಾ ಇದೆ ಅಂತ ಆದರೆ ಬಿಸಿಯನ್ನು ಸಹಿಸಿಕೊಳ್ಳುವುದಕ್ಕೆ ಇದೇ ಯೋಗ್ಯ ಎನ್ನುವುದಾಗಿ.
ಹಾ ಹಾ ಆದ್ರೆ ಯೋಗ್ಯ ಎನ್ನುವುದಾಗಿ ಭಾವಿಸಿ ಆಕೆಗೆ ಜನ್ಮ ಬರುವಂತೆ ಶಕ್ತಿಯನ್ನು ಕೊಟ್ಟು ಛಾಯಾ ಮೇಲೆ ಬಾ ಎಂದಿದ್ದಾಳೆ. ಆವಾಗ ಹೆಣ್ಣು ರೂಪವನ್ನು ತಾಳಿ ಬಂದಿದ್ದಾಳೆ. ಬಂದಂತ ಆಕೆಯನ್ನ ಸೂರ್ಯದೇವನಲ್ಲಿಗೆ ಒಯ್ದು ಬಿಟ್ಟು ಹೊರಟಿದ್ದಾಳೆ. ಆದರೆ ಸೂರ್ಯದೇವನಿಗೆ ಇದು ಗೊತ್ತಿಲ್ಲ,
ಸಂಜ್ಞಾದೇವಿ ಅಂತನೂ ಗೊತ್ತಿಲ್ಲ, ಛಾಯಾದೇವಿ ಅಂತನೂ ಗೊತ್ತಿಲ್ಲ.
ಗೊತ್ತಿಲ್ಲ. ಆವಾಗ ಅದೇ ರೀತಿಯಲ್ಲಿ ಅವರ ಸಂಸಾರವನ್ನು ಮುಂದುವರಿಸಿದ್ದಾರೆ. ಆ ಎಣ್ಣೆ ಕೊಪ್ಪರಿಗೆಯಲ್ಲಿ ಹುಟ್ಟಿ ಬಂದಂತ ಛಾಯಾದೇವಿಯ ಹೊಟ್ಟೆಯಲ್ಲಿ ಹುಟ್ಟಿದ್ರಿಂದ ಗಾಣಿಗರ ಕುಲದಲ್ಲಿ ಹುಟ್ಟಿದವ ಅಂತ ಹೇಳಿದ್ರು.
ಹಾಗಿದ್ರೆ ತಾಯಿಯ ಸಂತಾನದವಂತ ಆಯ್ತು.
ಹೌದು,
ಅಪ್ಪನ ಸಂತಾನದವನಾದ್ರೆ ಕಶ್ಯಪ ಋಷಿಯ ಸಂಜಾತನೇ ಆಗಬೇಕು ಅಲ್ವಾ?
ಆಗಬೇಕು.
ತಾಯಿಯ ಸಂತಾನದವಂತ ಆಯ್ತು.
ಆಯ್ತು.
ಆಮೇಲೆ
ಆಮೇಲೆ ಹಾಗೆ ನವಮಾಸಗಳು ಉರುಳಿ ಆ ಇವಳು ಗರ್ಭಿಣಿ ಅಲ್ಲ ಛಾಯಾದೇವಿ. ಆವಾಗ ಈ ಗಂಡು ಮಗು ಹುಟ್ಟೋ ಇಲ್ವೋ, ಈಕೆಗೆ ಒಂದು
ಶನಿಯು ಜನ್ಮಿಸಿದಾಗ ತನ್ನ ಪಿತನ ಮೇಲೆ, ತನ್ನ ಪಿತನ ಮೇಲೆ ಶನಿಯ ದೃಷ್ಟಿಯು ಬೀಳ ಬಲು ಕಷ್ಟವಾಗೆ. ರುಣಿಯ ಸಾರಥಿಗಳು, ರುಣಿಯ ಸಾರಥಿಗಳು ಎಳವನಲವೋ ನೋಡ, ಎಳವನಲವೋ ನೋಡ, ಅಶ್ವತ್ಥ ಕಣ್ಣು ಬೇಕು ಕಾಣದ ಇರಲ. ಏನೊಂದು ಪಾಯವೋ, ಏನೊಂದು ಪಾಯವೋ ಸಾಗದೆ ಇರಲಾಗ, ಸಾಗದೆ ಇರಲಾಗ, ನಿನ್ನ ಕರುಣ ಕಷ್ಟದಿ ಹೊರವಳ್ಳಗೊಳ್ಳಲ. ಶನಿಯು ಜನ್ಮಿಸಿದಾಗ, ಶನಿಯು ಜನ್ಮಿಸಿದಾಗ, ಶನಿಯು ಜನ್ಮಿಸಿದಾಗ ತನ್ನ ಪಿತನ ಮೇಲೆ, ತನ್ನ ಪಿತನ ಮೇಲೆ ಶನಿಯ ದೃಷ್ಟಿಯು ಬೀಳೆ ಬಲು ಕಷ್ಟವಾಗೆ.
ಹಾಗೆ ಕಾಲಗಳು ಉರುಳಿದಾಗ ಈ ಗಂಡು ಮಗುವಿಗೆ ಜನ್ಮವನ್ನ ಇತ್ತಿದ್ದಾಳೆ. ಆ ಜನ್ಮವನ್ನ ಇತ್ತಂತಹ ಸಂದರ್ಭ ಮಗುವನ್ನ ನೋಡಿಕೊಂಡು ಹೋಗಬೇಕೆನ್ನುವುದಾಗಿ ಸಂತೋಷದಿಂದ ಸೂರ್ಯದೇವ ಬಂದಿದ್ದಾನೆ.
ತನಗೊಂದು ಮಗು ಹುಟ್ಟಿದೆ, ಅಪ್ಪ ಅಮ್ಮನ ಅಪೇಕ್ಷೆ ಅದೇ ಅಲ್ವಾ?
ಹೌದು ಹೌದು. ಆ ಬಂದಂತಹ ಸಂದರ್ಭದಲ್ಲಿ ಸೂರ್ಯದೇವ ಆತುರಾತುರವಾಗಿ ಕೇಳ್ತಿದ್ದಾನೆ, ಓ ಛಾಯಾ, ನೀನು ಜನ್ಮ ಕೊಟ್ಟಂತ ಮಗು ಎಲ್ಲಿ ಉಂಟೆ?
ತೋರ್ಸು ನನಗೆ ಅಂತ ಕೇಳಿದ್ದಾನೆ.
ಹಸಿದವರಿಗೆ ಹಾಲನ್ನು ಕಂಡಾಗ, ಅನ್ನವನ್ನು ಕಂಡಾಗ ಕಾತುರದಷ್ಟೇ ಅಲ್ವಾ?
ಅಲ್ವಾ? ಆವಾಗ ಎಲ್ಲುಂಟು ಅಂತ ಹೇಳಿದಾಗ ಪಕ್ಕದಲ್ಲಿ ಕಿಲಕಿಲನೆ ನೆಗಾಡುತ್ತಾ ಮಲಗಿದಂತ, ಅಂದ್ರೆ ಕಣ್ಬಿಟ್ಟಿರಲಿಲ್ಲ, ನಗಾಡುತ್ತಾ ಮಲಗಿದಂತ ಮಗುವನ್ನ ದಾಸಿಯರಿಂದ ಎತ್ತಿ ತೋರಿಸಿದ್ದಾರೆ.
ಆಹಾ.
ಆವಾಗ ಅದನ್ನ ನೋಡಿದ ಕ್ಷಣ ಸೂರ್ಯದೇವ ದಿಗ್ಭ್ರಮೆ ಆಗಿದ್ದಾನೆ.
ಸೂರ್ಯದೇವನಿಗೆ ದಿಗ್ಭ್ರಮೆ ಯಾಕೆ ಸ್ವಾಮಿ?
ಹೌದು. ಅದೇ ನಾನು ಹೇಳಿದ್ನಲ್ಲ, ನೀಲಿ ಮಿಶ್ರಿತ ಕಪ್ಪು ಬಣ್ಣ.
ಮಗು ಕಪ್ಪಾಗಿದೆ ಎಂಬ ಕಾರಣದಿಂದ.
ಹೌದು.
ಆಹಾ.
ಯಾಕೆ? ಸೂರ್ಯ ಮತ್ತು ಛಾಯಾದೇವಿ ಪ್ರಪಂಚದಲ್ಲಿ ಅತಿ ಸುಂದರರು.
ಆಹಾ.
ಹಾಗಿದ್ರೆ ಅಂತ ಛಾಯಾದೇವಿಯ ಹೊಟ್ಟೆಯಲ್ಲಿ ಇಂಥ ಒಂದು ಮಗು ಹುಟ್ಟಿದೆ ಅಂತ ಆದ್ರೆ ಛಾಯಾದೇವಿಯ ಮೇಲೆ ಏನು ತಪ್ಪು ತಿಳ್ಕೊಳ್ಳಿಕ್ಕಿಲ್ಲ ಪ್ರಪಂಚದ ಜನ.
ಆಹಾ.
ಆದ್ದರಿಂದ ಈ ಮಗುವಿನ ಮುಖ ನಾನು ನೋಡುವುದಿಲ್ಲ ಎನ್ನುವುದಾಗಿ ಹೊರಟು ಹೋಗಿದ್ದಾನೆ.
ಛಾಯಾದೇವಿಯ ಜಾರುತನದಿಂದ ಈ ಮಗು ಹುಟ್ಟೀತೆಂಬ ಸಂಶಯ ಬಂದೀತು.
ನಾನು ನಿಮ್ಮ ಎದುರಿನಲ್ಲಿ ಅದನ್ನು ಹೇಳಬಾರ್ದು ಅಂತ ನಾನು ಹೇಳಲಿಲ್ಲ.
ಜನಸಾಮಾನ್ಯರ ಮಾತಾದೀತೆಂಬ ಕಾರಣದಿಂದ
ನೀವು ಹೇಳ್ಬಹುದು ಅಂತ ಕೇಳಿದ್ರೆ ಕಷ್ಟ ಅಲ್ಲ ಅದಕ್ಕೆ.
ಆ ಹ್ಮ್ ಹ್ಮ್
ಆವಾಗ ಹೊರಟು ಹೋಗಿದ್ದಾನೆ.
ಆಹಾ.
ಆವಾಗ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ? ಆದ್ರೆ ಮಗು ಆಲೋಚನೆ ಮಾಡಿದೆ.
ಮಗು ಆಲೋಚನೆ ಮಾಡುತ್ತೆ.
ಮಗು ಆಲೋಚನೆ ಮಾಡ್ತು, ಮಲಗಿದಂಥ ಮಗು ಆಲೋಚನೆ ಮಾಡಿ ನನ್ನ ರೂಪವನ್ನು ನೋಡಿ ತಿರಸ್ಕರಿಸಿ ಹೊಂಟೆಯ, ನೀನೊಬ್ಬ ಬಿಳಿಯ ಎನ್ನುವಂಥ ಅಹಂಕಾರ ನಿನಗೆ, ನೋಡು ನನ್ನ ಮಹತ್ವ ಏನು ಎನ್ನುವುದನ್ನು ತಿಳಿದು ತನ್ನ ವಕ್ರ ದೃಷ್ಟಿಯನ್ನು ಸೂರ್ಯನ ಮೇಲೆ ಬಿಟ್ಟ.
ಆ ಹ್ಮ್ ಹ್ಮ್ ಆ ಆ ಮಗು ಆಗಷ್ಟೇ ಜನ್ಮವೆತ್ತಿದಂಥ ಮಗು ತನ್ನ ಜನ್ಮಕ್ಕೆ ಕಾರಣೀಕೃತ ಅಂತ ಜನ್ಮದಾತನ ಮೇಲೆ ವಕ್ರದೃಷ್ಟಿ ಪ್ರಯೋಗ.
ಹೌದು, ಮಗು ಅಪ್ಪ. ಹೌದೌದು, ವಕ್ರದೃಷ್ಟಿ ಅಂದರೆ ನೇರವಾಗಿ ಅವನಿಗೆ ಬಿಡಲಿಲ್ಲ, ಅದಕ್ಕೂ ಒಂದು ಉಪಾಯವನ್ನು ಹುಡುಕಿದ್ದಾನೆ.
ಅಲ್ವೇ? ಸೂರ್ಯ
ಆತನ ರಥಕ್ಕೆ ಕಟ್ಟುವಂಥ ಕುದುರೆ, ಆ ಕುದುರೆಯ ಮೇಲೆ ತನ್ನ ಪ್ರಭಾವ ಬೀರಿದ್ದಾನೆ.
ಆ ಆ
ಆವಾಗ ಏನಾಯ್ತು ಗೊತ್ತಾ?
ಏನಾಯಿತು?
ಕುದುರೆಯ ಕಣ್ಣೇ ಕಾಣೋದಿಲ್ಲ,
ಅಶ್ವಗಳು ಕುರುಡಾಗಿವೆ.
ಕುರುಡಾಗಿ ಹೋದು.
ಆ
ಆವಾಗ ಅಷ್ಟಕ್ಕೂ ಸೂರ್ಯದೇವ ಯೋಚನೆ ಮಾಡದಿದ್ದಾಗ ನೋಡುವ ಸಾರಥಿಯನ್ನು ಒಂದ್ಸಾರಿ ಕೆಣಕಿ ನೋಡುವ ಅಂತೇಳಿ ಅರುಣನ ಮೇಲೆ ದೃಷ್ಟಿ ಬಿಟ್ಟಿದ್ದಾನೆ.
ಆ ಆ
ಆವಾಗ ಅರುಣನ ಕಾಲೇ ಹೆಳವಾಗಿ ಹೋಗಿದೆ.
ಓಹೋ,
ಆಮೇಲೆ ಅಷ್ಟಕ್ಕೂ ಇವ ಆಲೋಚನೆ ಮಾಡದೇ ಇದ್ದಾಗ
ಸೂರ್ಯದೇವ ಬಗ್ಲಿಲ್ಲ ಅಂತ ಆದ್ಮೇಲೆ
ಆದ ಮೇಲೆ ಇವನು ಇನ್ನೇನಾದರೂ ಮಾಡ್ತಾನೆ, ಇವನನ್ನೇ ಕಾಡುವುದು ಅಂತ ತನ್ನ ವಕ್ರದೃಷ್ಟಿಯನ್ನು ಅಪ್ಪನ ಮೇಲೆ ಬಿಟ್ಟ.
ಸೂರ್ಯದೇವನ ಮೇಲೆ.
ಆ ಆ
ಆದರೆ ಪ್ರಪಂಚದಲ್ಲಿ ಪ್ರಭುತ್ವದಲ್ಲಿ ಸೂರ್ಯದೇವನನ್ನು ಮೀರಿಸುವವರು ಮತ್ತೊಬ್ಬರಿಲ್ಲ.
ಅಲ್ವಾ?
ದೇವತೆಗಳ ಸಾಲಿನಲ್ಲಿ ಅಗ್ರಗಣ್ಯ ಸಾಲಿನಲ್ಲಿರುವಂಥವನು
ದೇವತೆಗಳು ಕಣ್ಣು ಬಿಡಬೇಕು ಅಂದ್ರೂ ಅವನು ದಿನಮಣಿ ಕಣ್ಣು ಬಿಡಬೇಕು.
ಅಲ್ವಾ? ಹಾಗಾಗಿ ಈ ಮಗುವಿನ ಪ್ರಭಾವ ಅವನ ಮೇಲೆ ಏನೂ ಮಾಡಿರಲಿಕ್ಕಿಲ್ಲ.
ಹಾ, ಏನು ಮಾಡಲಿಲ್ಲ. ನೀವು ತಿಳ್ಕೊಂಡದ್ದು ತಪ್ಪು.
ಏನಾಯಿತು?
ಅದು ಹೇಳಲಿಕ್ಕೆ ಈಗ ನನಗೂ ಭಯ ಆಗ್ತಾ ಉಂಟು.